ನಮಸ್ಕಾರ, CountNCook ಪರವಾದ ನಿಕ್ಲೆ ಮಾತ ನಮ್ಮ ಉಡಲ್ದಿಂಜಿನ ಸೊಲ್ಮೆಲು. ಇನಿ ನಮ್ಮ ಮಲ್ತೊಂದುಲ್ಲ ಗುಜ್ಜೆದ ಸುಕ್ಕ ಅಥವಾ ಗುಜ್ಜೆದ ಆಜಾದ್ನ ನೆಕ್ ಗುಜ್ಜೆದ ಪೊಡಿ ಪಾಡ್ದನಲ್ಲ ಪಂಡದ ಪನ್ಪೇರು. ಒಂದು ಮಲ್ಪೆರೆ ನೆಕ್ಲೆ ಕಾಯಿ ಗುಜ್ಜ ಅತ್ತ ಒಂದೆ ಒಂತೆ ಲತ್ತಲ ಬೋಡಾಪುಂಡು. ಒಂದು ಕೊಚ್ಚದ ಮಲ್ಪುನಂಚಿತ್ತಿನ ರೆಸಿಪಿ ಅಂಚಾದ ಗುಜ್ಜೆದ ಬೋಲೆಲ್ಲ ಲತ್ತು ಪೊಡ ಆಪುಂಡು. ಸುರುಕ್ಕಾದ ನೆಕ್ ಬೋಡುಪ್ಪುನ ಸಾಮಾನ್ಯನ ಬಗ್ಗೆ ನಮ್ಮ ತೆರಿಯೋಂಗ. ಲತ್ ಕಾಯಿ ಗುಜ್ಜ ಕೊಚ್ಚು ದೀವನ್ಲೆ ಅರ್ಧ ಚಮಚದಾತ್ ಮೆತ್ತೆ ಒಂತೆ ಕಡಕ್ ರುಚಿ ಬರ್ಪುಂಡು. ನೀರು ಜಾಸ್ತಿ ಪಾಡಿಯಡೆ ಕೈಪೆಲ ಆಪುಂಡು. ಒಂಜಿ ಎಲ್ಯ ಚಮಚದ ಜೀರಿಗೆ, ಮೂಜಿ ಎಲ್ಯ ಚಮಚದಾತ್ ಕೊತ್ತಂಬರಿ ಬೀಜ, ಒಂಜಿ ಎಲ್ಯ ಚಮಚದಾತ್ ಎಡ್ಡೆ ಮುಂಚಿ, ಪತ್ತೆಡ್ದು ಪದ್ರಾಡು ಬ್ಯಾಡ್ಗಿ ಮುಂಚಿ, ಸಾಸಮಿ ಕಡೆವೆರೆಗ್ಲ ಒಗ್ಗರಣೆಗ್ಲ ರಡ್ಡಿ ಎಲೆ ಚಮಚ ಮುಟ್ಟ, ಅಂಚನೆ ನಾಲ್ಕು ಚಮಚ ಉರ್ದಬೇಳೆ ಕಡೆವೆರೆಗ್ಲ ಒಗ್ಗರಣೆಗ್ಲ, ಒಂಜಿ ಮಲ್ಲ ಚಮಚದಾತ್ ಬೇಯಿ ಸೊಪ್ಪು. ಸಾಮಾನ್ಯವಾದ ದೇವಸ್ಥಾನ ಮತ್ತು ಬೆಳ್ಳುಳ್ಳಿಲ ನೀರುಳ್ಳಿಲ ಪಾಡುಜೆರು. ನಮ್ಮ ಇನಿ ಐನೆಡ್ದು ಆಜಿ ಅರಿಮುಟ್ಟ ಪಾಡೊಂದಿಲ್ಲ ಬೆಳ್ಳುಳ್ಳಿ. ಒಂಜೆಡ್ದು ರಡ್ಡು ಸಣ್ಣ ಮೂರ್ದಿತ್ತಿನ ಚಿತ್ತಿನ ನೀರುಳ್ಳಿ. ನಮ್ಮ ಇನಿ ಬೆಲ್ಲ ಪಾಡೊಂದಿಜ್ಜ, ಕೆಲವೇರು ಪಾಡುವೇರು, ನಿಕ್ಲ ಪಾಡೊಲಿ. ಒಂಜಿ ಗಡಿ ತಾರಾಯಿ ಪಿರೆದಿಲೆ, ಒಂತೆ ಚಿಮ್ಟಿ ಮಂಜಲ್ ಅರ್ಧ ಚಮಚ ಮುಟ್ಟ, ರುಚಿಗೆ ತಕ್ಕ ಉಪ್ಪು, ಮುಪ್ಪೊಡ್ದು ನಲ್ಪ ಎಮ್ ಎಲ್ ಮುಟ್ಟ ತಾರಾಯ್ದ ಎಣ್ಣೆ. ಒಂಜಿ ಬಾಜನೋಡು ಕೊಚ್ಚು ದೀತಿನಂಚಿತ್ತಿನ ಗುಜ್ಜದೆ ತನ್ಲೆ, ಐಕ್ ಬೋಡುಪ್ಪನಾತ್ ನೀರು ಪಾಡ್ಲೆ. ಇತ್ತ ಸ್ಟವ್ ಚಾಲು ಮಲ್ಪಲೆ, ಬೊಕೊಂತೆ ಉಪ್ಪಾಡ್ಲೆ. ಇತ್ತೆ ನೀರು ಕೊದ್ಯನು ಬನ್ನಗ ಬಾಜನನ್ ಜಾವಲೆ. ಇತ್ತೆ ಒಂತೆ ಮಸಾಲೆನ್ ಪೊತ್ಪುಗ. ರಡ್ಡು ನಮನೆ ಮಸಾಲೆ ಪೊತ್ಪುನ, ಒಂಜಿ ಎಣ್ಣೆ ಪಾಡಂದೆ ಒಂಜಿ ಎಣ್ಣೆ ಪಾಡ್ದು. ಇನಿ ನಮ್ಮ ಎಣ್ಣೆ ಪಾಡೊಂದಿಲ್ಲ. ಮುಂಚಿ, ಬೇಸೊಪ್ಪು, ಮೆತ್ತೆ, ಉರ್ದಬೇಳೆ, ಸಾಸೇಮಿ, ಇತ್ತೆ ಒಂದು ಜೀರಿಗೆ ಪಾಡ್ಲೆ, ಕೊತ್ತಂಬರಿ ಬೀಜ, ಎಡ್ಡೆ ಮುಂಚಿ, ಇತ್ತೆ ಮಸಾಲೆ ಲಾಯ್ ಕಮ್ಮೆನ ಬುಡೊಂದು ಬನ್ನಗ ಬಣಲೆನ್ ಜಾವಲೆ ಅಂಚನೆ ಒಂತೆ ಚಪ್ಪೆ ಅವರೆ ಬುಡ್ಲೆ. ಇತ್ತೆ ಒಂಜಿ ಬ್ಲೆಂಡರ್ ಜಾರ್ಡ್ ಪೊತ್ತು ದೀತಿನಂಚಿತ್ತಿನ ಮಸಾಲೆಂದೆ ತೊನ್ಲೆ. ಕೆಲವೇರು ಬೆಲ್ಲ ಉಪಯೋಗ ಮಲ್ಪೇರು, ನಿಕಲು ಬೋಡಾಂಡ ಈ ಪೊರ್ತುಡು ಬೆಲ್ಲ ಪಾಡೊಲಿ. ಚೂರ್ಲಾ ನೀರ್ದ ಪಸೆ ಉಪಯೋಗ ಮಲ್ಪಂದೆ ಈ ನಮೂನೆ ಸಣ್ಣ ಪುಡಿ ಮಲ್ದಿಲೆ. ಓ ಬಣಲೆಡ್ ನಿಕಲ್ ಮಸಾಲೆ ಪೊತ್ತುದಾರ ಅವೇ ಬಣಲೆಡ್ ಪಿರಿನ ತಾರಾಯನ್ ಪೊತ್ಪುಲೆ. ಇತ್ತೆ ತಾರಾಯಿ ಲಾಯ್ ಕಂದಾವನಗ ಬಣಲೆನ್ ಜಾವಲೆ. ಇತ್ತೆ ಒಂಜಿ ಬಣಲೆ ತೊನ್ಲೆ, ಐಟೊಂತೆ ಎಣ್ಣೆ ಬೆಚ್ಚ ಮಲ್ಪಲೆ. ಎಣ್ಣೆ ಬೆಚ್ಚಾವನಗ ಸಾಸೆಮಿನ ಪುಡಪ್ಲೆ. ಸಾಸೆಮಿ ಪುಡ ಒಂದು ಬನ್ನಗ ಉರ್ದ ಬೇಳೆನ್ ಬಿಡ್ಲೆ. ಇತ್ತೆ ಉರ್ದ ಬೇಳೆ ಕಂದಾವನಗ ಬೆಳ್ಳುಳ್ಳಿ ಪಾಡ್ಲೆ. ಅಂಚನೆ ನೀರುಳ್ಳಿ, ಬೇಸೊಪ್ಪು. ದೇವಸ್ಥಾನದ ಅಟ್ಟೆಯಲ್ಲಿ ನೀರುಳ್ಳಿ ಬೆಳ್ಳುಳ್ಳಿ ರಡ್ಡಲ ಇಜ್ಜಿ. ಉಪ್ಪು ಉಪ್ಪಾಣ್ಣಗ ಜಾಗ್ರತೆ ವರ್ಪಲೆ, ದಾಯ ಪಂಡ ನಮ್ಮ ಗುಜ್ಜ ಬೆಯ್ಯನಗ ಉಪ್ಪಾಡ್ದ. ಮಂಜಲ್. ಇತ್ತೆ ನೀರುಳ್ಳಿ ಬಾಡೊಂದು ಬನ್ನಗ ಬೇಯ್ಪ ದೀತಿನಂಚಿತ್ತಿನ ಗುಜ್ಜನ್ ಪಾಡ್ಲೆ. ಇತ್ತೆ ಪೊತ್ತುದ್ನ ತಾರಾಯಿ, ಇತ್ತೆ ಅರಿದ್ನ ಮಸಾಲೆ ಪುಡಿ, ಇತ್ತೆ ಲಾಯ್ಕ್ ಮಿಕ್ಸ್ ಮಲ್ಪ್ಲೆ. ಮಿಕ್ಸ್ ಆಯಿ ಕೂಡಲೇ ಜಾಸ್ತಿ ಪಂಡ ಐನೇ ನಿಮಿಷ ದಾಯ ಪಂಡ ಗುಜ್ಜ ಸುರುಟೆ ಬೇಯ್ದನು. ಈ ಐದು ನಿಮಿಷಡು ಗುಜ್ಜ ಮಸಾಲೆನ್ ಲಾಯ್ಕ್ ಒಯ್ತೊಂಬುಂಡು. ಹೇ ಗುಜ್ಜೆ ಆಜಾದ್ನ ತಯಾರಾತಡು. ಒಂದು ಬೆಚ್ಚ ಬೆಚ್ಚ ಗಂಜಿ ದೊಟ್ಟು ಲಾಯ್ಕ್ ಆಪುಂಡು. ಸಮಯ ಕರಿಯೊಂದುಂಡು, ಜಾಸ್ತಿ ಕಾಪಡೆ, ಖಂಡಿತ ಟ್ರೈ ಮಲ್ಪ್ಲೆ. ಜಾಸ್ತಿ ಕಾತರಡ ಲತ್ತು ಗುಜ್ಜ ಬುಲೇದಾಪುಂಡು, ಕಾಯ್ ಗುಜ್ಜ ಪರಂದಾಪುಂಡು. ಇಂಚಿನ ನನಲಾತ ರೆಸಿಪಿಗಾದ CountNCook ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಕ್ಲೆ ಇಷ್ಟ ಆಯ್ನಲ್ ಥಮ್ಸ್ ಅಪ್ ಕೊರ್ಲೆ, ಜಾಸ್ತಿ ಇಷ್ಟ ಆಯ್ನಲ್ ಶೇರ್ಲ ಮಲ್ಪ್ಲೆ.